ಅಪ್ಪ, ಅಮ್ಮ, ಅದು ಹುಡುಕಿಸಿದ್ರೆ ನನ್ನ ಮಕ್ಕಳು ಏನಾರ ಎಲ್ಲರ ಗೊತ್ತಾದ್ವಂತ ಸ್ವಲ್ಪ ವಿಚಾರ ಮಾಡಿದ್ರ, ಇಲ್ಲ ನಮ್ಮ ಅಪ್ಪ ಅಮ್ಮ ಅದರ ಏನಂತ ಸ್ವಲ್ಪ ಕೇಳಿದ್ರ? ಇಲ್ಲವ ಮಗಳ, ಕೇಳಿಸಿದ್ವಿ. ನಿನ್ನ ಮಕ್ಕಳದಂತೂ ಸುದ್ದಿಲ್ಲ ಬಿಡು, ಅವರು ಬಹುಶಃ ಬದುಕಿರ್ಬೇಕನ್ಸತ್ತೆ. ಆದ್ರೆ ನಿಮ್ಮ ಅಪ್ಪ ನಿಮ್ಮ ಒಂದು ಕೇಳಿಸಿದ್ವಿ, ಅವು ಎಲ್ಲ ನೋಡಿದ್ವಿ, ಆದ್ರೆ ಇಲ್ಲ, ಬಹುಶಃ ಅವರು ಮೆತ್ತೊಂದು ಜನ್ಮ ತಗೊಂಡು ಆಗ್ಲೇ ಹುಟ್ಟಿದಂಗೆ ಅದಾರ. ಹಂಗಾಗಿ ನೀನು ಅವ್ರ ಚಿಂತೆ ಬಿಡೋದ ಒಳ್ಳೇದವ. ಇರ್ಲಿ ಬಿಡು, ಯಾಕ ಈಗ ನಾವು ನಿಂಗೆ ಅಪ್ಪ ಒಂಥರ ನೀನು ನೋಡ್ಕೋತೀವಿ, ನಿನಗೆ ಏನು ಕೊರಿಲ್ಲ ನೋಡ್ಕೊಂತೀವಿ, ನಿನ್ನ ಚಿಂತೆ ಬಿಟ್ಬಿಡವ. ಸತ್ತು ಹೋದರ್ಗೆ ಯಾಕೆ ಚಿಂತೆ ಮಾಡ್ತಿದ್ದಿ? ಹೋಗ್ಲಿ, ಈಗ ಮುಂದಾಗೋದನ್ನ ವಿಚಾರ ಮಾಡು.
ಹೌದವ ಮಗಳ, ಈಗ ಬರೀ ಇದನ್ನ ಮಾಡ್ಕೊಂತ ಕುಂತು ನೀನ್ ಇದು ಮಾಡ್ಬೇಡ. ಈ ಮುಂದೆ ನಡೆಯೋದು ಏನ್ ಮಾಡ್ಬೇಕಂತ ಮಾಡಿದಿ, ಅದ್ರ ಬಗ್ಗೆ ಹೇಳು.
ಏನ್ ಮಾಡ್ಬೇಕು ನನಗೇನು ಗೊತ್ತಾಗೋಲ್ತು. ಹೆಂಗ್ ಮಾಡ್ಬೇಕು, ಏನ್ ಮಾಡ್ಬೇಕು, ನನಗೆ ಏನು ತಿಳಿಯವಲ್ತು. ಒಂಥರ ನನಗೆ ಹೆಂಗಾಕತ್ತೈತಂದ್ರ, ಆ ಶಾಕ್ ನನ್ನವರೇ ನನಗೆ ಬೆನ್ನಿ ಚೂರಿ ಹಾಕಿದ್ರು ಅನ್ನೋ ಒಂದು ಶಾಕ್ ಆದ್ರ, ಇನ್ನೊಂದು ನಾನು ವಾಪಸ್ ಅಂತೂ ನನ್ನ ಗಂಡನ ಮಕ್ಕಳನ್ನ ಸೇರಕ್ಕಾಗಲ್ಲಲ್ಲ ಅನ್ನೋ ಒಂದು ನೋವು. ಈಗ ನಾನು ಅವ್ರನ್ನ ಏನ್ ಮಾಡಿದ್ರೆ ಏನು ಉಪಯೋಗ ಐತಿ ಅಂತ ಒಂದ್ ಕಡೆ ಮನಸ್ಸು, ಇಲ್ಲ ಅವ್ರ ಮೇಲೆ ಸೇಡ್ ತೀರಿಸ್ಕೋಬೇಕು ಅನ್ನೋ ಒಂದು, ಇವೆಲ್ಲದ್ರೊಳಗೆ ಗೊಂದಲ ಮನಸ್ಸಾಗಿ ಏನ್ ಮಾಡ್ಬೇಕು ಅಂತ ನನಗೆ ಗೊತ್ತಾಗೋಲ್ತು. ಅಲ್ವಾ ಮಗಳ, ಹಿಂಗ ಅನ್ಕೊಂತ ಕುಂತ್ರ ಅದು ಆಗಂಗಿಲ್ಲ. ನಡಿ, ನಿಮ್ಮ ಮನೆ ಎಲ್ಲೈತೆ ತೋರ್ಸು, ಅವ್ರು ಯಾರು ಅಂತ ನೋಡ್ತೀವಿ ನಾವು. ಅವ್ರದ್ದು ಹಕೀಕತ್ತೇನು, ಅಲ್ಲಿ ಏನು ಮಾಡಕತ್ತಾರ ಕುತಂತ್ರ, ಮತ್ತೆ ನಿನ್ನ ಗಂಡಗೆ ಏನಲ್ಲಿ ಕುತಂತ್ರ ಮಾಡಿ ಏನು ಸಂಚು ಮಾಡತ್ತಾರ, ನಿನ್ನ ಮಕ್ಕಳು ಹೆಂಗದವು ಎಲ್ಲದವು, ಇವೆಲ್ಲ ತಿಳ್ಕೊಬೇಕಂದ್ರ ನಾವು ಅಲ್ಲೇ ಹೋಗ್ಬೇಕು, ಇನ್ಮೇಲೆ ಅಲ್ಲೇ ಇರಬೇಕು. ಆಮೇಲೆ ಅಲ್ಲಿ ಇದ್ದುಕೊಂಡು ಅವ್ರಿಗೆ ನಾವು ಪಾಠ ಕಲಿಸ್ಬೇಕು. ಹೆಂಗೆ ಕಲಿಸ್ಬೇಕಂದ್ರ, ಇನ್ನೊಮ್ಮೆ ಈ ಜನ್ಮದೊಳಗ ಒಬ್ಬ ಹುಡುಗಿಂದಾತು ಒಬ್ರು ಮನಿ ಮಗಳನ್ನ ಕರ್ಕೊಂಬಂದು ಬಾಳೆ ಮಾಡಕ್ ಹಚ್ಚಿದ್ಮೇಲೆ ಅಕ್ಕಿನ ಜೀವಕ್ಕೆ ತ್ರಾಸ ಕೊಟ್ರೆ ಏನಾಗುತ್ತಾ ಅನ್ನೋದು ಅವ್ರಿಗೆ ಪಾಠ ಕಲಿಸ್ಬೇಕು ಮಗಳ, ಅದಕ್ಕೆ ಹೇಳೋದು.
ಹೌದವ, ನೀನು ಒಬ್ಬೇಕೆ ಅಂತ ತಿಳ್ಕೊಬೇಡ. ನಾನು ನೀನು ಅವ್ವ ಅಂತೀಯಲ್ಲ, ಈಗ ಹೆಂಗೋ ಅಪ್ಪ ಅಂತೀಯಲ್ಲ, ನಾನು ನಿಮ್ಮಪ್ಪ ನಿಮ್ಮವ್ವ ಅಂತನೂ ಅಲ್ಲ, ಇಡೀ ನಮ್ಮ ಭೂತದ ಕುಟುಂಬನೇ ನಿನಗೆ ಸಹಾಯ ಮಾಡುತ್ತೆ. ಅದಕ್ಕೆಲ್ಲ ವ್ಯವಸ್ಥೆ ಮಾಡಿ ನಾನು, ನೀನೇನು ಚಿಂತೆ ಮಾಡ್ಬೇಡ. ಈಗ ನೀನು ಅಲ್ಲಿ ಅವ್ರು ಹೆಂಗದಾರ ಏನಂತ ನಾವು ತಿಳ್ಕೊಬೇಕು, ಅಲ್ಲಿ ಹೋಗ್ಬೇಕು. ಅಲ್ಲಿ ಹೋದ್ರೆ ಮಾತ್ರ ನಮಗೆ ಅವ್ರಿಗೆ ಬುದ್ಧಿ ಕಲ್ಸಕ್ಕಾಗತ್ತ. ತೋರಿಸ್ ನಡಿ, ಅವ್ರು ಯಾರಂತ ನೋಡೇ ಬಿಡೋಣ. ಅವ್ರದ್ದು ಒಂದು ಕೈ ಮನುಷ್ಯರಿದ್ದಾಗ ಇಷ್ಟು ಮಾಡಲ್ಲ, ಈಗ ನಮ್ಮ ಕೈಯಾಗ ಅವ್ರು ಉಳಿಯೋದು ಭಾಳ ಕಷ್ಟ ಆಗತ್ತ.
ಹಾ ಸರಿ ಅಪ್ಪ, ಬರೀ ಹೋಗಂಬರಿ ಹಂಗಿದ್ರೆ. ಅಪ್ಪ, ಇದು ನನ್ನ ಮನೆ, ಇದು ನಮ್ಮಪ್ಪ ನಮ್ಮಮ್ಮ ಗಳಿಸಿದ್ದು. ಆಮೇಲೆ ನನಗೆ ಅಧಿಕಾರ ಬಂದದ್ದು. ನಾನು ಮತ್ತೆ ವಯಸ್ಸಿಗೆ ಬಂದ ಮೇಲೆ ನಾನು ಓದಿದ್ದ್ರ ಮೇಲೆ ಮತ್ತೆ ನಾನು ಇನ್ನೂ ಅಪ್ಪ ಅವರದಕ್ಕಿಂತ ಅದರ ಎರಡು ಪಟ್ಟು ಗಳಿಸಿದೆ. ಇನ್ನು ಫ್ಯಾಕ್ಟ್ರಿಗಳೆಲ್ಲ ಅದಾವು, ತೋರಿಸ್ತೀನಿ, ಮನೆ ಒಳಗೆ ಬರ್ರಿ ಹೋಗೋಣ. ಅಪ್ಪ, ಅಮ್ಮ, ಇವರ ನನ್ನ ಗಂಡ ರಾಜು. ರಾಜು, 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 ನಾ ಬಂದೀನಿ, ನಾನು ನಿನ್ನ ರಾಣಿ, ನಿನ್ನ ರಾಣಿ ಇಲ್ಲಿ ನಿನ್ನ ಕಣ್ಣೆದುರಿಗೆ ಅದೀನಿ ನೋಡು ರಾಜು. ಇಲ್ಲಿ ಅಳಬೇಡ, ಅಳಬೇಡ, ಇಲ್ಲದೀನಿ. ನನ್ನ ಮಾತಾಸು, ನನ್ನ ಮಾತಾಸು ರಾಜು. ಯಾಕಂದ್ರೆ ಮಾತಾಡೋದು ನಿನಗೆ ಕೇಳಿಸ್ವಲ್ತ? ಇಲ್ಲಿ ನೋಡು ರಾಜು, ಇಲ್ಲಿ ನೋಡು ರಾಜು.
ಸಮಾಧಾನ ಮಾಡ್ಕೊ ಮಗಳ, ಸಮಾಧಾನ ಮಾಡ್ಕೊ. ನೀ ಏನ್ ಹತ್ರು ಅಷ್ಟ, ಚೀರಾಡಿದ್ರು ಅಷ್ಟ, ಅದು ಅವ್ರಿಗೆ ಕೇಳ್ಸಂಗಿಲ್ಲವಾ ಮನುಷ್ಯರಿಗೆ, ಈಗ ಕೇಳ್ಸಂಗಿಲ್ಲ.
ಅಪ್ಪ, ನಾನು ಮುಟ್ಟಿದ್ರು ಯಾಕೆ ಅವರಿಗೆ ಮುಟ್ಟಕ?
ಇಲ್ಲ ನಾನು ಅವ್ರನ್ನ ಮುಟ್ಟಾಕತ್ತೀನಿ, ತಲೆ ಸವರಾಕತ್ತೀನಿ, ಇಷ್ಟೆಲ್ಲ ಮಾಡತ್ತೀನಿ, ಅವ್ರಿಗೆ ಅದು ಯಾವ ಫೀಲಿಂಗ್ ಅನಿಸ್ವಲ್ತ. ಅಲ್ಲಿ ನೋಡಪ್ಪ, ಈ ನಮ್ಮ ಮುಟ್ಟಿರೋರು ಎದ್ದೇಳ್ಬೇಕಲ್ಲ, ಎದ್ದೇಳವಲ್ರು. ಇಲ್ಲವ ಮಗಳ, ನೀನ್ ಮುಟ್ಟಿದ್ರು ನೀ ಏನ್ ಮಾಡಿದ್ರು ಅವ್ರಿಗೆ ಅದು ಸ್ಪರ್ಶ ಆಗಂಗಿಲ್ಲ. ಯಾಕಂದ್ರೆ ನೀನು ಗಾಳಿ ರೂಪದಾಗ ಅದಿದಿ, ಅವರು ದೇಹದೊಳಗದಾರ, ದೇಹ ಅವ್ರದ್ದು, ನಿಂದು ಗಾಳಿದ ಆತ್ಮ, ಗಾಳಿ ದೇಹ. ಹಂಗಾಗಿ ಏನು ಮಾಡಕ್ ಆಗಂಗಿಲ್ಲ ಮಗಳ. ಏನಿದ್ರು ನೀನ್ ನೋಡೋದಷ್ಟೇ, ಆದ್ರೆ ಅವ್ರಿಗೆ ನೀನ್ ಏನು ಮುಟ್ಟಿ ಸಮಾಧಾನ ಮಾಡಕ್ ಆಗಲ್ಲ. ರಾಜು, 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 ಎಷ್ಟು ನೋವು ಪಡಕತ್ತೀಯೋ, ಎಷ್ಟು ನೋವು ಪಡತ್ತೀನಿ, ನಾನು ಎಷ್ಟು ಪ್ರೀತಿ ಮಾಡ್ತಿದ್ದೆ ಅಂತ ನನಗೆ ಗೊತ್ತು. ನಿನಗೂ ಮೋಸ ಮಾಡ್ಬಿಟ್ರಲ್ಲೋ ನಿನ್ ಮನೆಯವರು, ನಿನಗೆ ದ್ರೋಹ ಮಾಡ್ಬಿಟ್ರು, ನಿನಗೆ ಅನ್ಯಾಯ ಮಾಡಿದ್ರು, ನಿನ್ನ ಜೀವನ ನನ್ನ ಜೀವನನ ಹಾಳು ಮಾಡ್ಬಿಟ್ರು ರಾಜು. ನೀ ನನ್ನ ಎಷ್ಟು ಪ್ರೀತಿ ಮಾಡ್ತೀಯ ಅಂತ ಅವ್ರಿಗೆ ಗೊತ್ತಿಲ್ಲ. ನೀ ಏನೋ ತಿಳ್ಕೊಂಬಿಟ್ರು, ಆಸ್ತಿ ಬೇಕಿದ್ರೆ ಗಳಿಸ್ಬೋದಿತ್ತು, ಆದ್ರೆ ನನ್ನ ನಿನ್ನ ಅಗಲಿಸ್ಬಿಟ್ರಲ್ಲ ರಾಜು, ರಾಜು, ರಾಜು.
ರಾಣಿ, ರಾಣಿ, ನನ್ನ ಮಕ್ಕಳು ಎಲ್ಲದವೋ ಏನೋ, ನನ್ನ ಹೆಂಡತಿ ಎಲ್ಲದಳೋ ಏನೋ. ಎಲ್ಲರೂ ಇರಲಿ, ಬದುಕಿರ್ಲಿ ಅವರು. ಯಪ್ಪ, ಎಲ್ಲರೂ ಬದುಕಿಸಿರು ದೇವ್ರೇ. ನನ್ನ ಹೆಂಡತಿ ಮಕ್ಕಳು ವಾಪಸ್ ಬರಂಗ್ ಮಾಡು ನನ್ನಂತಲ್ಲೇ ದೇವ್ರೇ.
ರಾಜು, ರಾಜು, ಹಂಗಿದ್ರೆ ಮಕ್ಕಳು ನಿನ್ನಂತಲಿಲ್ಲ, ಮನೆಗಿಲ್ಲ ಹಂಗಿದ್ರ. ಅಯ್ಯೋ, ಆ ಪಾಪಿಗಳು ಏನ್ ಮಾಡಿದ್ರ ಹಂಗಿದ್ರ ನನ್ನ ಮಕ್ಕಳನ್ನ? ಅಯ್ಯೋ, ನನ್ನ ಗಂಡಗ ಸುಳ್ಳು ಹೇಳ್ಯಾರ ಕರೆ. ಅವ್ರೇನ್ ಅವತ್ತು ಪ್ಲಾನ್ ಮಾಡಿದ್ರಲ್ಲ, ಇಬ್ರು ಅಷ್ಟು ಕಾಲ್ಜಾರ್ ಸತ್ತೋದ್ರಂತ, ಅದೇ ಪ್ರಕಾರ ನನ್ನ ಗಂಡ ಹೇಳ್ಯಾರ. ಪಾಪ ನನ್ನ ಗಂಡ ಅದನ್ನೇ ನಂಬ್ಕೊಂಡ್ಬಿಟ್ಟಾನ. ಕಾಲ್ಜಾರ್ ನನ್ನ ಮಕ್ಕಳು ನಾನು ಸತ್ತೋಯ್ಯೋ ಅಂತ ತಿಳ್ಕೊಂಡ್ಬಿಟ್ರ. ಆದ್ರೆ ಮಕ್ಕಳು ಇಲ್ಲೂ ಇಲ್ಲ ಅಲ್ಲೂ ಇಲ್ಲ, ಎಲ್ಲದರಂಗಿದ್ರ ಏನ್ ಮಾಡಿದ್ರು ಅವರು ಪಾಪಿಗಳು ನನ್ನ ಮಕ್ಕಳನ್ನ? ಅಯ್ಯೋ ನನ್ನ ಹಸುಕೂಸುಗಳು, ಅಯ್ಯೋ ನನ್ನ ಕಂದಮ್ಗಳು ಎಲ್ಲದವು? ಅಪ್ಪ ಅಮ್ಮ, ನನ್ನ ಕಂದಮ್ಮ ಎಲ್ಲದವು? ಏನ್ ಮಾಡಕತ್ತವು? ರಾಜು, ರಾಜು.
ಹಾ, ಏನ್ ಸೀತಾ?
ಅಪ್ಪ ಅಮ್ಮ, ಈಕಿನ ನೋಡು ಸೀತಾ ಅಂತಂದು ಈ ನಮ್ಮ ನಾದ್ನದಾಳಲ್ಲ ಅಕ್ಕಿ ಮಗಳು. ಈಕಿನ ಮದ್ವಿ ಮಾಡಿ ನನ್ನ ಗಂಡ ಮದ್ವಿ ಮಾಡೋ ಸಲುವಾಗಿ ನನ್ನ ಮಕ್ಕಳನ್ನ ಕೊಂದ್ರು. ನಮ್ಮ ಅತ್ತಿ, ನಮ್ಮ ನಾದ್ನಿ, ನಾದ್ನಿ ಗಂಡ ಎಲ್ಲ ನಮ್ಮ ಮೈದ್ನ ಎಲ್ಲರೂ ಸೇರಿ ನನ್ನ ಕೊಂದ್ರು. ಈಕಿನ ಅದಕ್ಕೆ ಪ್ಲಾನ್ ಮಾಡಿಕೊಟ್ಟಿದ್ದು. ಈಕಿನ ಈಕಿ ಈಕಿ ಇದಾಳ ಈಕಿ ಸೀತಾ, ಈಕಿಲಿಂದಾನೆ ನನ್ನ ಅಲ್ಲಿ ಬೆಟ್ಟದಿದ್ರ ನೀರ್ ಸಮುದ್ರದಾಗ ದಬ್ಬಿಟ್ರು ಅಷ್ಟ್ರು ಸೇರಿ. ಈಕಿನ ಮದ್ವಿ ಮಾಡೋ ಸಲುವಾಗಿನೇ ನನ್ನ ಕೊಂದ್ಬಿಟ್ರು, ನನ್ನ ಕೊಂದ್ಬಿಟ್ರು. ಈಗ ನೋಡಿ ಎಷ್ಟು ಮಳ್ಳಿಗತೆ ಬರಕತ್ತ ನನ್ನ ಗಂಡನಂತಲೆ.
ಓ, ಇಕ್ಕಿ ಸಲುವಾಗಿ ಏನ? ಹಾ ಹಾ, ಅಂದ್ರೆ ಈಕಿನ್ನ ನಿನ್ ಸಾಯಿಸಿ ಈಕಿನ ಮದ್ವೆ ಮಾಡ್ಬೇಕಂತಂದು ಅವ್ರ ಸಂಚು. ಮಾಡ್ಲಿ ಮಾಡ್ಲಿ, ಅದ್ ಹೆಂಗ್ ಮಾಡ್ತಾರ ನಾವು ನೋಡ್ತೀವಿ.
ರಾಜು, ನೀನ್ ಹಿಂಗ ಅನ್ನ ನೀರು ಎಲ್ಲ ಬಿಟ್ಟು ಹೊತ್ಕೊಂತ ಕುಂತ್ರ ಹೆಂಗಪ್ಪ? ಅಲ್ಲ, ಹೋದರೇನು ವಾಪಸ್ ಬರ್ತಾರೇನು? ಅಲ್ಲ, ಅವರು ಆಯಸ್ಸು ತುಂಬಿ ಬಂದಿತ್ತು, ಹೋದ್ರು, ಏನು ಮಾಡಕ್ಕಾಗಂಗಿಲ್ಲ. ಅವ್ರದ್ದು ಅಲ್ಲೇ ಹಿಂಗ ಸಾಯ್ಬೇಕನ್ನೋದು ಹಣೆ ಬರ್ದಾಗಿತ್ತು ಅನ್ಸುತ್ತೆ, ಅದಕ್ಕೆ ಹಂಗಾತು. ಯಾರ ಹಣೆ ಬರಗೆ ಯಾರು ಕಂಡಾರ ಹೇಳು? ಹಂಗಂತಂದು ನೀನೇನಾರ ಹಿಂಗ ಹತ್ತು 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 ಊಟ ನೀರು ಬಿಟ್ಟು ಹಿಂಗ್ ಕೊರಗಿದ್ರೆ ನಾವೆಲ್ಲ ಏನ್ ಮಾಡ್ಬೇಕು? ಅಲ್ಲ, ನಿನ್ನ ನಂಬ್ಕೊಂಡು ನೀ ಮನ್ಯಾಗ ಎಲ್ಲರೂ ಅದೀವಿ, ಅದ್ರಾಗೂ ಮೇನ್ ನಾನು ನಿನ್ನ ನಂಬ್ಕೊಂಡು ಅದೀನಿ. ನಿನ್ನ ಆರೈಕೆ ಎಲ್ಲ ನಾನು ನೋಡ್ಕೋತೀನಿ. ಇನ್ಮ್ಯಾಗ ರಾಣಿ ಏನೇನೋ ನಿನ್ನ ಎಷ್ಟು ಜೋಪಾನ ಮಾಡ್ತಿದ್ಲ ಅದ್ರಂಗ ನಾ ಮಾಡ್ತೀನಿ. ಮಾವ ಎದ್ದೇಳು, ಮಾವ ಎದ್ದೇಳು, ಒಂದ್ ತುತ್ತು ಊಟ ಮಾಡು. ಅಲ್ಲಿವರೆಗೂ ನಾನು ನೀರು ಕುಡಿಯಂಗಿಲ್ಲ, ಊಟ ಮಾಡಂಗಿಲ್ಲ. ನಾನು ನಿನ್ ಜೊತೆ ಹಿಂಗೆ ಇರ್ತೀನಿ.
ಸೀತಾ, ನನ್ನ ಕಷ್ಟ ನನ್ನ ನೋವು ಯಾರಿಗೂ ಗೊತ್ತಾಗಂಗಿಲ್ಲ. ನಾನು ಕಳ್ಕೊಂಡಿರೋದು ಸಣ್ಣ ಪುಟ್ಟ ಒಂದು ಏನೋ ಮತ್ತೆ ವಾಪಸ್ ರೊಕ್ಕ ಕೊಟ್ಟು ತಗೋಬೋದು ಅನ್ನುವಂಥ ವಸ್ತು ಅಲ್ಲ. ನಾನು ಕಳ್ಕೊಂಡಿರೋದು ಜೀವನ, ವಾಪಸ್ ಬರ್ಲಾರ್ದಂಗೆ ಕಳ್ಕೊಂಡ್ಬಿಟ್ಟಿನಿ. ಆ ನೋವು ನನಗೆ ಗೊತ್ತು. ದಯವಿಟ್ಟು ನನಗೆ ಡಿಸ್ಟರ್ಬ್ ಮಾಡಬೇಡ್ರಿ. ನನ್ನ ಪಾಡಿ ನನ್ ಬಿಟ್ಬಿಡ್ರಿ. ನನಗೆ ಯಾವ ಊಟ ಬೇಡ, ನಿದ್ದೆ ಬೇಡ, ನೀರಡಿಕೆ ಬೇಡ, ನನಗೆ ಏನೂ ಬೇಕಾಗಿಲ್ಲ. ಈ ಪ್ರಪಂಚನೇ ಬೇಕಿಲ್ಲ ಅನ್ಸತೈತಿ.
ಅಯ್ಯೋ ರಾಜು, ರಾಜು.
ಊಟನೂ ನೀರು ಕುಡ್ದಿಲ್ಲ, ಊಟ ಮಾಡಿಲ್ಲ ಯಪ್ಪ. ಎಷ್ಟು ನೋವು ಅನ್ಭವಿಸಕತ್ತೀಯೋ. ಹೌದಾ? ಊಟ ನೀರು ಬಿಟ್ಟು ನೀನು ಹಿಂಗ ಸಾಧಿಸ್ತೀಯಾ? ಆಯ್ತು ತಗೋ, ಏನ್ ಸತ್ತರೇನು ವಾಪಸ್ಸು ಬದುಕ್ ಬರಂಗಿಲ್ಲ. ಆದ್ರೆ ನೀನು ಒಂದು ಚೂರು ನಿಮ್ಮ ಅವ್ವನ ಬಗ್ಗೆ ಆಗಲಿ, ನಿಮ್ಮ ಅಕ್ಕನ ಬಗ್ಗೆ ಆಗಲಿ, ನಮ್ಮ ಬಗ್ಗೆ ಆಗಲಿ, ನಿಮ್ಮ ತಮ್ಮನ ಬಗ್ಗೆ ಆಗ್ಲಿ ವಿಚಾರ ಮಾಡೋಲಿ. ಅವರು ಯಾರು ಊಟ ಮಾಡ್ಲಾರ್ದಂಗೆ ಕುಂತಾರ. ವಯಸ್ಸಾದಕಿ ಅಮ್ಮ ಪಾಪ, ಆಕಿಗೆ ತಲೆ ತಿರುಗಕತ್ತೈತಂತ ಆಗ್ಲೇ. ಅಷ್ಟು ಬೇಡ. ಏನ್ ಹಂಗ ವಿಚಾರ ನೀನು ಹಿಂಗ್ ಮಾಡಿದ್ರೆ ಹೆಂಗ? ನೀನು ಊಟ ಮಾಡು, ದಯವಿಟ್ಟು ಊಟ ಮಾಡ್ತೀಯಾ ಇಲ್ಲ? ಇಲ್ಲ ಅಂದ್ರೆ ಆಯ್ತು, ನಾವು ಹಿಂಗ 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 ಊಟ ಮಾಡ್ಲಾರ್ದಂಗೆ ಇರ್ತೀವಿ.
ಬೇಡ, ನನಗಾಗಿ ನಂಬ್ಕೊಂಬಂದಿರೋ ಮೂರು ಜೀವನ ಕಳ್ಕೊಂಡ್ಬಿಟ್ಟಿನಿ ಈಗಾಗಲೇ ನಾನು. ಮತ್ತೆ ವಾಪಸ್ ನಿಮ್ಮನ್ನೆಲ್ಲ ಕಳ್ಕೊಂಡು ನಾ ಎಲ್ಲಿ ಹೋಗ್ಲಿ? ನಿಮ್ಮನ್ನೂ ಕಳ್ಕೊಳ್ಳೋಷ್ಟು ಶಕ್ತಿ ನನ್ನ ಅಂತಲ್ಲಿ ಉಳಿದಿಲ್ಲ. ಬೇಡ, ಇನ್ನೂ ನನಗೆ ನೋವು ಕೊಡಬೇಡ್ರಿ. ಬಾ, ಅವು ಇಲ್ಲದಳ ಬಾ, ಊಟ ಮಾಡ್ತೀನಿ ಅಂತೇಳು. ಮೊದಲಕ್ಕಿ ಊಟ ಮಾಡ್ಸನ್ ಬಾ. ಮತ್ತೆ ಅಕ್ಕಿಗೆ ಏನಾರ ಆತಂದ್ರೆ ನಾನು ಏನು ಮಾಡಲಿ? ಎಲ್ಲರನ್ನೂ ಕಳ್ಕೊಂತ ಕುಂದಿರ್ಬೇಕಾಗತ್ತ. ಬಾ.
ರಾಜು, ಆಕಿ ಮಾತಿ ಮಳ್ಳಾಬೇಡ. ಆಕಿ ನಿನ್ನ ಮೋಸ ಮಾಡಕತ್ತಳ, ನಿನ್ನ ಬೆನ್ನಿಗೆ ಚೂರಿ ಹಾಕಕತ್ತಳ. ಮಳ್ಳು ಮಾತಾಡಿ ನಿನ್ನ ಮಳ್ಳಿ ಮಾಡ್ಕೊಂಡು ನಿನ್ನ ಮದುವೆ ಮಾಡ್ಕೋಬೇಕಂತ ಸಂಚು ಮಾಡತ್ತಾಳ. ಎಷ್ಟು ನಾಟಕ ಮಾಡ್ತಾಳ, ಎಷ್ಟು ನವರಂಗಿನ ನಾಟಕ ಆಡ್ತಾಳ ನಿನ್ ಮುಂದೆ. ಇರ್ಲಿ ಬಾ ಮಗಳ, ಎಲ್ಲರಿಗೂ ಪಾಠ ಕಲ್ಸಕ್ ಬರುತ್ತ. ಇನ್ನು ಉಳ್ಕದವ್ರೆಲ್ಲದಾರ, ಆ ಬೇತಾಳಗಳನ್ನ ತೋರಿಸ್ಬಾ ನಮಗ. ಅಪ್ಪ, ಅಮ್ಮ, ಇಲ್ಲದಾರ ನೋಡು, ಈ ಕುತಂತ್ರಿಗಳು ಮತ್ತೇನ ಸಂಚು ಮಾಡಕತ್ತಾರ ನೋಡು. ಎಲ್ಲರೂ ಎಷ್ಟು ಖುಷಿ ಅಂತ ಅದಾರ. ಅಲ್ಲಿ ನನ್ನ ಗಂಡ ಎಷ್ಟು ಒಳ್ಳಾಡಿ ಅಳಕತ್ತಾನ. ಮತ್ತ ಅಷ್ಟ ಮನ್ಸ್ ಕಲ್ ಮಾಡ್ಕೊಂಡು ಇನ್ನು ಇವ್ರಿಗೇನೋ ಆಗ್ಬಾರ್ದು, ಇವ್ರ ಕುಟ್ಟಾಗಾದ್ರೂ ನನ್ನ ಜೀವನ ಚಂದಾಗಿರ್ಬೇಕು, ಇವ್ರನ್ನ ಕಳ್ಕೊಬಾರ್ದು ಅಂತಂದು ಊಟ ಮಾಡಕ್ಕೆ ಎಲ್ಲದಕ್ಕೂ ಮತ್ತೆ ಸಜ್ಜಾಗೆ ನಾ ಪಾಪ ನನ್ನ ಗಂಡ. ಆದ್ರೆ ಇವ್ರು ನೋಡು, ಕುತಂತ್ರ ಮಾಡ್ಕೊಂಡು ಹೆಂಗ್ ಅಲ್ಕಿಸಕತ್ತಾರ ಈ ಪಾಪಗೇಡಿಗಳು.
ಅತ್ತಿ, ನೋಡ್ದೇನ ನನ್ನ ಮಗಳ ಕರಾಮತ್ ಹೆಂಗ ನೋಡು. ನನ್ನ ಮಗಳು ಹಂಗೆ ಹೆಂಗ್ ಮಾಡಿ ರಂಬಿಸಿ ಒಂದ ದಿನದಾಗ ನಿನ್ನ ಮಗ ರಾಜುನ ಹೇಳಂಗ್ ಕೇಳ್ಕೊಳಂಗ್ ಮಾಡ್ಬಿಟ್ ನೋಡು. ಅಕ್ಕಿ ಮಾತಿ ಮಳ್ಳಾಗಿ ಎದ್ದು ಬಂದು ಊಟ ಕುಂತ ನೋಡಲ್ಲಿ.
ಹೌದಪ್ಪ, ಏ ನಮ್ಮ ಸೀತಾ ಏನ ಭಾರಿ ಶಣೆ ಇಟ್ಬಿಡು. ನನ್ನ ಮಗಗೆ ತಕ್ಕಂತ ಸಸಿ. ಅದು ಮೊದ್ಲಿತ್ತಲ್ಲ ಬಿಡಾದೆ ರಾಣಿ, ಅದು ಬೇಸಿದ್ದಿಲ್ಲ ಅದು. ಏ ನಮ್ಮ ಮನಿ ನಂದು ಬುಕ್ಲಾಗತ್ತೆ ಬಿಡು. ಅಂದಂಗ ಆಸ್ತಿಗೆ ಆಸ್ತಿನೂ ಆತು, ನನ್ನ ಮೊಮ್ಮಗಳೂ ಸೊಸಿ ಆದ್ಲು. ನಮ್ದೇನು ಎಲ್ಲ ನಮ್ದ. ಅದೇನೋ ಅಂತಲ್ಲ, ತುಪ್ಪ ಎತ್ತ ಜಾರಿದ್ರು ನಮ್ದು ಇದ್ರಾಗ ಬಿತ್ತು ಅನ್ನರಂಗ ಆತು. ಯವ್ವ, ಹಂಗೆ ಹಿಂಗೆ ಮಾಡಿ ನನ್ನ ಮಗ ಆ ರಾಣಿನ ಮದುವೆ ಮಾಡ್ಕೊಳ್ಕೊಂಡು ಒಪ್ಕೊಂಡ್ಬಿಟ್ರೆ ಭಾಳ ಖುಷಿ ಆಗತ್ತೆ ನೋಡು.
ಯವ್ವ, ಅಣ್ಣ ಬರ್ತಾನ ಸುಮ್ಮನೆ ದಾರಿಗೆ ಬರಂಗ್ ಮಾಡ್ಬೇಕು ನಾವು ಒಂಚೂರು. ಹಿಂಗ ಮಾಡ್ಕೊಂತ ಜಕ್ಕಿಷ್ಟ ಮದ್ವಿ ಮಾಡ್ಕೋತಾನ. ಹಂಗ ಹಿಂಗ್ ಮಾಡಿ ಹತ್ತು ಕರ್ತೀನಿ ಒಪ್ಪಿಸ್ಬಿಡಣ.
ಹೌದೇವ, ಇನ್ನ ಬಿಡೋದು ಬೇಡ ಇನ್ನ. ಇನ್ನು ಹಂಗೆ ನಮ್ಮ ಸೀತಾನ ಇನ್ನೊಂಚೂರು ಆಕಿ ರಾಣಿ ಏನೇನು ಕೆಲಸ ಮಾಡ್ತಿದ್ಲಲ್ಲ, ಬಾತ್ರೂಮಿಗೆ ಹೋದಾಗ ಟವಲ್ ಕೊಡೋದು, ಅತ್ ಮಕ್ಕೊಂಡ ಚದರ್ ಹೊಚ್ಚೋದು, ಊಟಕ್ಕೆ ಪಟಕ್ಕೆ ಈಗ ಆಕಿ ಕೊಡಕತ್ತಳಿಲ್ಲ. ಆಕಿ ಊಟಕ್ಕೆ ಬಂದ್ರೆ ಸುಮ್ಮನೆ ಬಂದಿಲ್ಲ. ಹಂಗೆ ಆಕಿನ ಊಟ ಕೊಡಕ್ಕೆ ಹಚ್ಚೋದು, ಆಮೇಲೆ ಆಕಿನ ಕರ್ಕೊಂಡು ಹೊರಗೆ ಅಡ್ಡಾಡಕ್ಕೆ ಹೋಗಂತೇಳಿ ನಾವು ಫೋರ್ಸ್ ಮಾಡಿ ಕಳ್ಸೋದು, ಆಮೇಲೆ ಫ್ಯಾಕ್ಟ್ರಿಗೆಲ್ಲ ಹೋಗ್ತಾನಲ್ಲ, ಊಟಕ್ಕೆ ಕಳ್ಸೋದು. ಆಮೇಲೆ ನಮ್ಮ ಸೀತಾಗೆ ಹೇಳ್ಬಿಡೋದು, ನಿನ್ನ ಮೈ ಕೈ ತಾಗಿಸ್ಕೊಂತ ಅತ್ ಮೈ ಸುಸುಕ ಏನಾರ ಕಾಲ್ ಜಾರ್ತು ಅದು ಇದಂತ ಅತ್ ಮೈ ಮೇಲೆ ಬೀಳೋದು, ಹಂಗೆಲ್ಲ ಮಾಡಿ. ಏ ಈ ಪಿಕ್ಚರ್ನ ತೋರಿಸ್ತಾರಲ್ವೇ, ಹಂಗ ಪಿಕ್ಚರ್ನಾಗ ಕಾಲ್ ಜಾರ್ ಬಿದ್ದ ಕೂಡಲೇ ಅವರಿಬ್ರು ಮಕ ಮಕ ನೋಡ್ಕೊಂತ ಅಲ್ಲೇ ಲವಿ ಡವಿ ಸ್ಟಾರ್ಟ್ ಆಗುತ್ತಲ್ಲ, ಹಂಗ ಏನಾರ ಒಂದು ಆಗಿ ಒಟ್ಟು ನನ್ನ ಮಗಳನ್ನ ಮದುವೆ ಮಾಡ್ಕೊಡ್ಬೇಕು ನಿನ್ನ ಮಗ. ನೋಡ್ದೆ ಅಪ್ಪ, ಎಷ್ಟು ಇನ್ನ ಸತ್ತು ಮನೆ ಇನ್ನ ಒಂದ್ ಎರಡು ದಿವಸ ಆಗಿಲ್ಲ, ಆಗ್ಲೇ ಇವ್ರ ಖುಷಿ ಸಂಭ್ರಮ. ಅಲ್ಲೇ ನನ್ನ ಗಂಡಗೆ ಮದ್ವೆ ಮಾಡಕ್ ಹುರುಪು ನೋಡ್ದೆ. ಹಾ, ಮದ್ವಿ ಮಾಡ್ತೀರಾ? ಮದ್ವಿನ ಮಾಡ್ತೀವಿ ನಾವು ನಿಮಗ ಮಾರಿ ಹಬ್ಬನ.
ಯವ್ವ, ಇಲ್ಲಾಂದ್ರೆ ಹಿಂಗ್ ಮಾಡೋಣ ಅನ್ಬೆ.
ನಮ್ಮ ಅಣ್ಣನ್ನ ಮತ್ತೆ ಸೀತಾನ ಊಟಿ ಕೊಡೈಕೆನಾಲ್ ಕಳ್ಸಿದ್ರೆ ಹೆಂಗ? ಸುಮ್ಮನೆ ಆತಗೇನು ಹೇಳೋದು, ಮನಸ್ಸು ಬೇಸಿಲ್ಲ, ಒಂದ್ ಸ್ವಲ್ಪ ಆ ಕಡೆ ಹೋಗು, ಪರಿಸರ ಬದಲಿ ಆಗತ್ತೆ, ಒಂದ್ ಸ್ವಲ್ಪ ಮನಸ್ಸು ತಿಳಿ ಆಗತ್ತೆ, ಒಟ್ಟು ನಿನಗೊಂಚೂರು ಮನಸ್ಸು ರಿಲ್ಯಾಕ್ಸ್ ಆಗುತ್ತೆ ಅಂತೇಳಿ ಇಬ್ಬರು ಕಳಿಸ್ಬಿಟ್ರೆ ಹೆಂಗ? ಅಲ್ಲಿ ಹೋದಲ್ಲಿ ಸೀತಾಗ ಒಂಚೂರು ಏನಾರು ಹೇಳ್ಕೊಟ್ಬಿಡೋದು, ಚಳಿ ಜಗ್ಗಿರುತ್ತೆ ಹೆಂಗೂ ಅಲ್ಲಿ ಏನಾರ ಗದ್ಲ ಆಗ್ಬಿಡ್ಬೇಕಲ್ಲಿ, ಮತ್ತೇನ ಮದ್ವೆ ಮಾಡಬೇಕಲ್ಲ ಮತ್ತೆ. ಹಂಗ ಮಾಡಿ ಅನಿವಾರ್ಯವಾಗಿ ಆದ್ರೂ ತಾಳಿ ಕಟ್ಟಂಗ್ ಮಾಡ್ಬಿಟ್ರೆ ಹೆಂಗ? ಹೌದಲ್ಲ ಅಳಿಮಯ್ಯ, ಮಸ್ತ್ ಪ್ಲಾನ್ ಹೇಳ್ಕೊಟ್ ನೋಡು. ಆದ್ರೂ ಆತು ಹ್ಞೂ ಅನ್ಬೇಕು ಲೋ ಮರ. ಈಗ ನೋಡೋಣ ತಡಿ, ಏನಾರ ಒಂದು ಪ್ಲಾನ್ ಮಾಡೋಣ.
ಯವ್ವ, ಅಂತ ಇಂತ ಈ ಸಲ ಮದ್ವಿನ ಗ್ರಾಂಡೇ ಮಾಡೋಣ ಬೇ. ಚಕ್ಕಿ ರೊಕ್ಕ ಐತಿ, ಈ ಹಂಗಾರ ಖರ್ಚು ಮಾಡಿದ್ರು ನಡಿತೈತಿ. ಹಾಂ, ಇಬ್ಬರದು ಎಲ್ಲ ಬೀಗರು ಬೀಜರು ಎಲ್ಲರನ್ನೂ ಕರೆನ. ಅವಾಗಂತೂ ಕರೆಯೋಕ್ಕಾಗಲಿಲ್ಲ, ಯಾಕಂದ್ರೆ ಅವರು ರಿಜಿಸ್ಟರ್ ಮಾಡ್ಕೊಂಡ್ಬಂದು ಒಮ್ಮಕ್ಲೆ ಮದ್ವೆ ಮಾಡ್ಕೊಂಡ್ ಬಂದ್ಮ್ಯಾಗ ಬಂದ್ರೆ ಏನು ಸಡಗರ ಸಂಭ್ರಮ ಏನು ಮಾಡೋಕ್ಕಾಗಲಿಲ್ಲ. ಈಗ ತಿಂಗಳ ತಿಂಗಳಗಟ್ಲೆ ಮದುವೆ ಮಾಡ್ಬಿಡೋಣ ನಾವು ಅವನ್ನ. ಹೌದವ ಯವ್ವ, ಹಂಗಾಗ್ಲಿ. ವರ್ಷ ತುಂಬೋದ್ರಾಗ ಒಂದು ಯಾವ್ದೋ ಒಂದು ಗಂಡ ಒಂದು ಹೆಣ್ಣು ಕೊಟ್ಬಿಡ್ಲಿ ನನ್ನ ಮೊಮ್ಮಗಳು. ನನ್ನ ಮೊಮ್ಮಗಳು ಹೊಟ್ಟೆಲೆ ಅಂತ ನೋಡಂಗತ್ತ ನನ್ನ ಮಗನ ಕೂಸು. ಯವ್ವ ಯವ್ವ, ಆಯ್ತವ ಯವ್ವ, ದೇವ್ರ ಪುಣ್ಯ ಎಲ್ಲ ಒಳ್ಳೇದಾಯ್ತು. ಎಲ್ಲ ಶುಭ ಕಾರ್ಯಗಳು ಇನ್ನು ಮುಂದೆ ಶುರು, ಎಲ್ಲ ಶುಭನೇ ನಡಕತೈತಿ. ಅದು ಪೀಡ ಹೋತಲ್ಲ, ಅದಿದ್ದಾಗ ಏನಾಗಲಿಲ್ಲ ನೋಡು. ಈಗ ಆಕಿ ಹೋದ್ಲು ಹೋದ್ಲು, ಒಂದ್ರ ಮ್ಯಾಗ ಒಂದು ಶುಭ ಕಾರ್ಯ ನೋಡಿ, ನಾವೆಷ್ಟು ಖುಷಿ ಅಂತ ಅದೇ ನೋಡಿ ಈಗ. ಹಾ, ನಾನೇನು ನಿಮ್ಮ ಖುಷಿಗೆ ಅಡ್ಡಾಗಿದ್ದೆ? ನಿಮ್ಮ ಖುಷಿ ಸಲುವಾಗಿ ನಾನು ಬದುಕಿದ್ದೆ. ಎಲ್ಲರೂ ಕೂಡಿರ್ಲಿ ಅಂತೇಳಿ ಕರ್ಕೊಂಬಂದು ಇಟ್ಕೊಂಡಕ್ಕಿನೇ ನಾನು. ನನ್ನ ಗಂಡ ಇರ್ಲಿ ಬಿಡು ಬೇಡ ಅಂದ. ನಾನು ಒಂಟಿಯಾಗಿ ಬೆಳೆದೆ, ನಮ್ಮಪ್ಪ ನಮ್ಮ ಸತ್ರು. ಇವರೇ ನನಗೆ ಅಪ್ಪ ಅವ್ವ ಬಂಧು ಬಳಗ ಅಂತೇಳಿ ಇರಲಿ ಅಂತ ನಿಮ್ಮನ್ನ ಅಷ್ಟು ಚಂದ ಪ್ರೀತಿ ಅಂತ ನೋಡ್ಕೊಂಡು, ಅಷ್ಟು ನಿಮ್ಮನ್ನ ಮನೆಯೊಳಗೆ ಕರ್ಕೊಂಬಂದು ಇಟ್ಕೊಂಡು, ನಿಮ್ಗೆ ಏನು ಬೇಕು ಬೇಡ ಎಲ್ಲ ನೋಡ್ಕೊಂಡು ಎಲ್ಲ ಮಾಡಿದೆ. ಆದ್ರೂ ನಾನು ನಿಮಗೆ ಪೀಡ ಆದ್ನೆ, ಆದ್ರೂ ನಿಮಗೆ ನಾನು ಕೆಟ್ಟಕ್ಕೆ ಆದ್ನೆ. ಅಂದ್ರೆ ಇಷ್ಟೆಲ್ಲ ಒಳ್ಳೇದು ಮಾಡಿದ್ರು ಒಳ್ಳೇದಕ್ಕೆ ಕಾಲನೇ ಇಲ್ಲ, ಅದಕ್ಕೆ ನನ್ನ ಸಾಯಿಸಿದ್ರೆ.
ಮಗಳ, ನೀನೇನು ಹತ್ತು ಕರೆದು ಬೇಸರ ಮಾಡ್ಕೊಂಡ್ರು ಈ ಏನು ಇವು ರಾಕ್ಷಸಗಳು ಅದಾವಲ್ಲ, ನಾವಲ್ಲ ಮತ್ತೆ ರಾಕ್ಷಸರು. ಯಾಕಂದ್ರ ನಮಗೆ ಒಳ್ಳೆ ಗುಣ ಇರೋದಕ್ಕ ನಾವು ಒಳ್ಳೆಯವರು. ಈ ಏನು ಮನುಷ್ಯ ರೂಪದೊಳಗಿರೋ ಈ ಕೆಟ್ಟ ಗುಣಗಳಿರೋ ಈ ರಾಕ್ಷಸರು ನಿಜವಾದ ರಾಕ್ಷಸರು ಇವರು. ಈ ರಾಕ್ಷಸರಿಗೆ ನಾವು ಪಾಠ ಕಲಿಸ್ಬೇಕು. ಈಗ ಮಕ್ಳದೊಂದು ವಿಚಾರ ಇಲ್ಲ, ಮಕ್ಳದ್ದು ಒಂದು ಬಾಯ್ ಬಿಡೋಲ್ರು ನೋಡು, ಮಕ್ಳು ಎಲ್ಲಿರ್ಬೋದು ಹೆಂಗಿದ್ರ?
ಹೌದಲ್ಲ ಅಪ್ಪ, ನನಗದ ಒಂದು ಭಾಳ ಚಿಂತೆ ಆಗೈತಿ. ಏನ್ ಮಾಡಿರ್ಬೋದು ನನ್ನ ಮಕ್ಕಳನ್ನ, ಎಲ್ಲಿರ್ಬೋದು? ಯಾವ ಒಂದು ಸುಳಿನೂ ಸಿಗುವಲ್ತು. ಇವ್ರು ಒಂಚೂರು ಬಾಯಿನ ಬಿಡುವಲ್ರು ನೋಡು, ಎಷ್ಟು ನಮ್ಮನೆ ಇವ್ರನ್ನ ಗುಟ್ಟಿಟ್ಕೊಂಡಿದ್ದಂಗ ಅದಾರ ಬಾಯೊಳಗ. ಅಲ್ಲ, ನಮ್ಮ ಅತ್ತಿ ನೋಡು, ಈಗಾಗಲೇ ತನ್ನ ಮಗನು ಎರಡು ಕುಡಿನ ಕೊಂದಳು, ಏನ್ ಮಾಡೋದು ತಿಳಿವಲ್ತು. ಆದ್ರೆ ಮತ್ತೆ ಈ ತನ್ನ ಮೊಮ್ಮಗಳ ಹೊಟ್ಟಿಲೆ ತನ್ನ ಮಗನ್ ಕೂಸ್ ಕಾಣ್ಬೇಕಂತೆ. ಎಂಥ ಸ್ವಾರ್ಥಿಗಳು. ಹಾ, ಅವು ಆದ್ರೆ ಕೂಸಲ್ವಾ, ತನ್ನ ವಂಶದ್ವಲ್ಲ ಅವು, ತನ್ನ ರಕ್ತದ ಅಲ್ಲ ಅದು. ಅದು ಅರ್ಥನೇ ಆಗ್ಲಿಲ್ಲ ನಮ್ಮ ಅತ್ತಿಗೆ. ಬಿಡು ಮಗಳ, ನೀ ಏನು ಚಿಂತೆ ಮಾಡಬೇಡ. ಈಗೇನು ಈಗ ಏನು ಮಾಡೋಣ ಹೇಳ್ರಿ. ಈಗ ಅವರು ಹೆಂಗೆ ಸಂಚು ಮಾಡ್ಯಾರ, ಅವ್ರ ಸಂಚಿಗೆ ನಾವು ಪ್ರತಿ ಸಂಚು ಮಾಡಲೇಬೇಕಲ್ಲ ಇನ್ನು ಮೇಲೆ. ಈಗ ನಾವು ಸಂಚು ಮಾಡಕ್ಕೆ ಏನು ಉಪಾಯ ಮಾಡೋಣ ಹೇಳ್ರಿ ರಾಣಿ, ಏನು ಮಾಡೋಣ ಹೇಳುವ. ಅಪ್ಪ, ನೀವು ಯಾರೋ ಅವರು ರಾಕ್ಷಸರು ಅವರು ಇವ್ರು ಅಂದಲ್ಲ ನಮ್ಮ ಗೆಳೆಯರು, ಅವ್ರನ್ನ ಕರೆಸಿ ಇವ್ರು ಅಷ್ಟನ್ನು ಒಂದೇ ಸಲ ರುಂಡ ಮುರಿದು ರಕ್ತ ಕುಡಿಯಂಗೆ ಮಾಡ್ಬಿಡು. ಹೌದ್ರಿ, ಅಷ್ಟ ಮಾಡಂತೇಳ್ರಿ. ಹೇಳ, ನಾನು ಅವ್ರಿಗೆ ಹೇಳಿ ಕಳಿಸ್ಲಾ?
ಬೇಡ ಬೇಡ ಬೇಡ, ದುಡುಕ್ಬೇಡ್ರಿ. ನಾವು ಒಂದೇ ಸಲ ಮಾಡೋದೇನು ದೊಡ್ಡಗದ್ದಲ್ಲ, ಒಂದು ಸೆಕೆಂಡಾಗಿ ಇವ್ರನ್ನ ಇಲ್ಲ ಅನಿಸ್ಬೋದು. ಆದ್ರೆ ಇವರು ನಿನಗೆ ಕೊಟ್ಟಿರೋ ಕಾಟ, ಆಮೇಲೆ ಒಂದು ಜೀವನ ತೆಗೆದ್ರದಕ್ಕೆ ಎಷ್ಟು ತ್ರಾಸ ಇರುತ್ತೆ ಅನ್ನೋದನ್ನ ಅರ್ಥ ಆಗ್ಬೇಕಲ್ಲ. ನಮ್ಮನ್ನ ನೋಡಿ ಹಂಗ ಗದಗದ ನಡಬೇಕು. ನಾವು ಕೊಡೋ ಕಷ್ಟಕ್ಕೆ ಅವರಾಗಿ ಅವರ ಸಾವಿಗೆ ಶರಣಾಗಬೇಕು. ಹಂಗ ಮಾಡೋಣ, ಅದು ನಿಜವಾದ ನಾವು ಕೊಡೋ ಶಿಕ್ಷೆ ಅವರಿಗೆ.
ಹೌದೌದು, ನೀವು ಹೇಳೋದು ಕರೆ ಐತಿ. ಅವ್ರು ಹಂಗ ಭಯಪಟ್ಟು ಭಯಪಟ್ಟು ಭಯಪಟ್ಟು, ಈ ಭಯಪಟ್ಟು ಬದುಕೋದಕ್ಕಿಂತ ಸಾಯದ ಮೇಲೆ ಅಂತ ಅವರಾಗೆ ಸಾವಿ ಶರಣ ಆಗ್ಬೇಕು. ಹಂಗಾರತ್ತಿ ಟಾರ್ಚರ್ ಕೊಡೋಣ ಅವರಿಗೆ. ಹಂಗಿದ್ರೆ ಏನ್ ಮಾಡೋಣಪ್ಪ?
ಇವತ್ತು ರಾತ್ರಿ ಆಗ್ಲಿ, ರಾತ್ರಿಲಿಂದ ಒಂದೊಂದ ಒಂದೊಂದ ಅವ್ರಿಗೆ ಶುರು ಮಾಡೋಣ.
ರಾತ್ರಿ ಏನ್ ಮಾಡೋಣಪ್ಪ ರಾತ್ರಿ ಹೆಂಗಿದ್ರೆ?
ರಾತ್ರಿ ಹೊತ್ನ್ಯಾಗ ಒಬ್ಬೊಬ್ಬರನ್ನ ಟಾರ್ಗೆಟ್ ಮಾಡ್ಕೊಳ್ಳೋಣ. ಒಬ್ಬೊಬ್ಬರನ್ನ ಟಾರ್ಗೆಟ್ ಮಾಡ್ಕೊಂಡು ರಾತ್ರಿ ನಿದ್ದೆ ಅನ್ನೋದು ಅವ್ರಿಗೆ ಬಂಗಾರ ಆಗ್ಬೇಕು. ಇನ್ಮೇಲೆ ಹಗಲಿ ಕೂಳ್ ಅನ್ನೋದು ಬಂಗಾರ ಆಗ್ಬೇಕು. ಕಣ್ಣು ಮುಚ್ಚಕ್ಕಂದ್ರೆ ಅಂಜಿಕೆ ಬರಬೇಕು. ಆ ರೀತಿ ಇನ್ಮೇಲೆ ಟಾರ್ಚರ್ ಕೊಡೋಣ.
ಹೌದು, ಇನ್ನು ಮೇಲೆ ಅವರೆಲ್ಲರೂ ಒಬ್ಬೊಬ್ಬರು ಸಹಿತ ಅಡಿಡಕ್ಕಾಗಬಾರ್ದು. ಆ ರೀತಿ ಟಾರ್ಚರ್ ಕೊಡ್ಬೇಕಿನ್ನ. ಆಯ್ತಪ್ಪ, ಅಷ್ಟೇ ಮಾಡೋಣ. ರಾತ್ರಿ ಆಗ್ಲಿ, ನೀವು ಹೆಂಗ್ ಹೇಳ್ತೀರಿ ಹಂಗ ಕೇಳ್ತೀನಿ. ಯಾಕಂದ್ರೆ ನನಗೆ ಇದ್ರೊಳಗೆ ಅನುಭವ ಇಲ್ಲ. ನನ್ಗೆ ಆಮೇಲೆ ಇನ್ನು ಮುಟ್ಟಕ್ಕ ಪಟ್ಟಕ್ಕೂ ನನಗೆ ಆಗ್ಲಿಲ್ಲ. ಆಮೇಲೆ ಅವ್ರಿಗೆ ನಾವು ಹೆಂಗ್ ಕೊಡ್ಬೇಕು ಟಾರ್ಚರ್? ಮುಟ್ಟಕ್ಕಾಗ್ಲಿಲ್ಲ ಅಂದ್ರೆ, ನಮ್ ದನಿನವ್ರಿಗೆ ಕೇಳಿಲ್ಲ ಅಂದ್ರೆ ನಾವು ಅವ್ರಿಗೆ ಹೆಂಗ್ ಕೊಡ್ಬೇಕು ಟಾರ್ಚರ್?
ನೀನು ಇನ್ನ ಈಗ ತಾನ ಜೀವ ಬಿಟ್ಟಿರೋದ್ಲಿಂತ ನಿನಗೆ ಆ ಶಕ್ತಿ ಇನ್ನ ಬಂದಿಲ್ಲ. ಆದ್ರೆ ನಮಗೆ ಆ ಶಕ್ತಿ ಆಗ್ಲೇ ಬಂದೈತಿ. ನಿನಗೂ ಸ್ವಲ್ಪ ದಿವಸ ಕಳೆದ್ಮೇಲೆ ನಿನಗೂ ಅದು ಬರುತ್ತಾ. ಅವಾಗ ನೀನು ಕೊಡ್ಬೋದು, ನೀನು ಮುಟ್ಬೋದು, ಎಲ್ಲ ಮಾಡ್ಬೋದು. ಆದ್ರೆ ಈಗ ಅಲ್ಲಿ ನಮಗೆ ಆ ಶಕ್ತಿ ಇರಲ್ಲ ಅಂತ ನಾವು ಅದನ್ನ ಕಾಟ ಕೊಡ್ತೀವಿ. ನೀನೇನು ಚಿಂತೆ ಬೇಡ. ನಾವು ಹೇಳಿದಷ್ಟು ನೀ ಕೇಳ್ಕೊಂತಿರು, ನಾವು ಹೇಳಿದ್ ನೀ ಮಾಡು. ನಿನ್ನ ಒಂದು ದನಿ ಸಾಕೋರಿಗೆ ನಾವು ಅವ್ರಿಗೆ ಕೇಳಂಗ್ ಮಾಡ್ತೀವಿ. ನಾವು ಅದಿವೆಲ್ಲ, ನೀನ್ ಏನ್ ಮಾಡಿದ್ರು ಅದನ್ನ ಮಾಡಕ್ ಅವಕಾಶ ಕೊಡಕ್ ನಾವು ಮಾಡ್ತೀವಿ. ನಮ್ಮ ಶಕ್ತಿನಾದ್ರೂ ನಿನಗೆ ಕೊಡ್ತೀವಿ, ಇಲ್ಲ ನಾವು ನಿನ್ಗೆ ಅದನ್ನ ಏನ್ ನಾವೆಲ್ಲ ನೋಡ್ಕೋತೀವಿ ಮಗಳ. ನೀನ್ ಯಾಕದ್ರ ಚಿಂತೆ ಮಾಡ್ತೀವಿ? ನಾವು ಹೇಳ್ದಂಗೆ ನೀ ಮಾಡಷ್ಟೇ.
ಆಯ್ತಪ್ಪ, ಅಷ್ಟೇ ಆಗ್ಲಿ.
ಲೇ ಮಂಜಿ, ನಡಿಲಿ. ನನ್ನ ಅಳಿಯ ನನ್ನ ಮಗಳು ಏನ್ ಮಾಡಕತ್ತಾರ ಕಣ್ ತುಂಬಾ ನೋಡಿ ಖುಷಿ ಪಡ, ನಡಿಲಿ.
ಹೌದವ ಯವ್ವ, ನನ್ನ ಮೊಮ್ಮಗಳು ಊಟ ಮಾಡ್ಸತ್ತೈತ್ ಬಾರಯವ ಬಂಗಾರ, ನೋಡಂಬರಯವ್ವ. ಬರ್ರಿ ಬರ್ರಿ ಹೋಗೋಣ.